ಮೂರುವರೆ ವರ್ಷ ಪ್ರಾಯದ ಅಪ್ರಮೇಯ ಪಿಎನ್ ಅವರು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಸಂಸ್ಥೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ದಾಖಲೆ ಪಟ್ಟಿಗೆ ಆಯ್ಕೆಯಾಗಿದ್ದಾರೆ.
ಅಪ್ರಮೇಯ ಅವರು ಕನ್ನಡ ವರ್ಣಮಾಲೆ ಮತ್ತು ಇಂಗ್ಲಿಷ್ ವರ್ಣಮಾಲೆ, ಭಾರತದ ಇಪ್ಪತ್ತೆಂಟು ರಾಜ್ಯಗಳು, ಪ್ರಧಾನಮಂತ್ರಿಗಳ, ರಾಷ್ಟ್ರಪತಿಗಳ, ಮುಖ್ಯಮಂತ್ರಿಗಳ ಹೆಸರು, ಪಂಚಭೂತಗಳು, ಕಾಲಗಳು, ತಿಂಗಳುಗಳು, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು, ರಾಶಿಚಕ್ರ ಚಿಹ್ನೆಗಳು, ಕೆಲವು ಜಿಕೆ ಪ್ರಶ್ನೋತ್ತರಗಳು, ಒಂದರಿಂದ ಹತ್ತು ಅಂಕೆಗಳನ್ನು ನಾಲ್ಕು ಭಾಷೆಗಳಲ್ಲಿ, ದೇಹದ ಭಾಗಗಳು, ಬಣ್ಣಗಳು, ಹಣ್ಣುಗಳು, ತರಕಾರಿಗಳು, ಪ್ರಾಣಿಗಳ ಗುರುತಿಸುವಿಕೆ, ಸೌರವ್ಯೂಹದ ಗ್ರಹಗಳು ಇತ್ಯಾದಿ ಬಹುಮುಖ ವಿಷಯಗಳಲ್ಲಿ ಅತ್ಯುತ್ತಮವಾದ ಜ್ಞಾಪಕ ಶಕ್ತಿಯನ್ನು ಹೊಂದಿದ್ದಾರೆ. ಇದನ್ನು ನೋಡಿ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಸಂಸ್ಥೆ ಎರಡು ಸಾವಿರದ ಇಪ್ಪತ್ನಾಲ್ಕರ ದಾಖಲೆ ಪಟ್ಟಿಗೆ ಸೇರ್ಪಡೆಗೊಳಿಸಿದೆ.
ನಮ್ಮ ದೇಶ,
ಭಾರತ,
ನಮ್ಮ ರಾಜ್ಯ, ನಮ್ಮ ಜಿಲ್ಲೆ, ನಮ್ಮ ತಾಲೂಕು, ನಮ್ಮ ಊರು.
ಕನ್ನಡ, ದಕ್ಷಿಣ ಕನ್ನಡ, ಪುತ್ತೂರು, Kemmaje,
National bird,
peacock,
national song,
Vande Mataram,
national anthem,
Jana Gana,
national river,
Ganga,
national fruit,
mango,
national flower,
lotus,
national tree,
banyan tree,
national animal.
tiger,
ವಿಸ್ತೀರ್ಣದಲ್ಲಿ ಅತಿ ಚಿಕ್ಕ ರಾಜ್ಯ,
Goa,
ವಿಸ್ತೀರ್ಣದಲ್ಲಿ ಅತಿ ದೊಡ್ಡ ರಾಜ್ಯ,
Rajasthan,
ಭಾರತದ ಅತಿ ದೊಡ್ಡ ನಗರ.
Mumbai,
Vande Mataram ಗೀತೆಯನ್ನು ಬರೆದವರು.
Bankim Chatterjee.
Shrikrishna academy Vedic culture Bengaluru ಇವರು ಏರ್ಪಡಿಸಿದ್ದ ಶ್ರೀರಾಮ ವೇಷಭೂಷಣ ಸ್ಪರ್ಧೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಟಾಪರ್ ಆಗಿದ್ದಾರೆ. Karnataka Achievers Book of Record ಸಂಸ್ಥೆಯು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿಯೇ ದಾಖಲೆ ಪಟ್ಟಿಗೆ ಅಪ್ರಮೇಯ ಹೆಸರನ್ನ ಸೇರ್ಪಡೆಗೊಳಿಸಿದೆ. ದಕ್ಷಿಣ ಕನ್ನಡ ಮತ್ತು ಉಡುಪಿ ಆವೃತ್ತಿಯ ವಿಜಯ ಕರ್ನಾಟಕ ಪತ್ರಿಕೆಯ ಮುದ್ದು ಕಂದ ಎರಡು ಸಾವಿರದ ಇಪ್ಪತ್ತ ಮೂರು ಸ್ಪರ್ಧೆಯಲ್ಲಿ ಸಾವಿರಾರು ಮಕ್ಕಳಲ್ಲಿ ನಾಲ್ಕನೇ ಸ್ಥಾನವನ್ನು ಲಭಿಸಿದ್ದಾರೆ. ರೆನಾಲ್ಟ್ ಸೂಪರ್ ಮಾಮ್ ಎರಡು ಸಾವಿರದ ಇಪ್ಪತ್ತ್ಮೂರು ಸ್ಪರ್ಧೆಯಲ್ಲಿ ಬೆಸ್ಟ್ ಪೋಸ್ ಟೈಟಲ್ ಮತ್ತು ಲಿಟಲ್ ಸಂತ ಎರಡು ಸಾವಿರದ ಇಪ್ಪತ್ತ್ಮೂರು ಸ್ಪರ್ಧೆಯಲ್ಲಿ ವೈಬ್ರೆಂಟ್ ಸಂತ ಟೈಟಲ್ ಅನ್ನು ಪಡೆದಿರುತ್ತಾರೆ. Voice of Aradhana Father's Day special reels ಎರಡು ಸಾವಿರದ ಇಪ್ಪತ್ತ್ಮೂರು ಸ್ಪರ್ಧೆಯಲ್ಲಿ ಬಹುಮಾನವನ್ನು ಸಹ ಪಡೆದಿದ್ದಾರೆ. ವಾಯ್ಸ್ ಆಫ್ ಆರಾಧನಾ ಸಂಸ್ಥೆಯ ಸಕ್ರಿಯ ಬಾಲ ಪ್ರತಿಭೆಯಾಗಿ ತಿಂಗಳ ವಿಜೇತರಾಗಿ ಆರು ಬಾರಿ ಆಯ್ಕೆಯಾಗಿದ್ದಾರೆ. ತುಳುನಾಡ ಬೇಬಿ ಮಾಡೆಲ್ ಎರಡು ಸಾವಿರದ ಇಪ್ಪತ್ತ ಎರಡು ಟೈಟಲ್ ಮತ್ತು ಉದಯವಾಣಿ ಪತ್ರಿಕೆಯ ಚಿಗುರು ಚಿತ್ರ ಎರಡು ಸಾವಿರದ ಇಪ್ಪತ್ತ ಎರಡು ಮಕ್ಕಳ ಫೋಟೋ ಸ್ಪರ್ಧೆಯಲ್ಲಿ ಮೆಚ್ಚುಗೆ ಸ್ಥಾನ ಪಡೆದಿರುತ್ತಾರೆ.
ಕುಡಾಳ್ ದೇಶ್ಕರ್ ಮುದ್ದುಕಂದ ಎರಡು ಸಾವಿರದ ಇಪ್ಪತ್ತ ಎರಡು ಮೆಚ್ಚುಗೆ ಸ್ಥಾನ ಲಭಿಸಿರುತ್ತದೆ. ಅಪ್ರಮೇಯ ತಾನು ಏಳು ತಿಂಗಳ ಮಗುವಿದ್ದಾಗಲೇ ಕುಡಾಳ್ ದೇಶ್ಕರ್ ಗೆಳೆಯರ ಬಳಗದ ಫೋಟೋ ಸ್ಪರ್ಧೆಯಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪ್ರಥಮ ಸ್ಥಾನ ಪಡೆದು ಐದು ಸಾವಿರ ನಗದನ್ನು ತನ್ನದಾಗಿಸಿಕೊಂಡಿದ್ದಾರೆ. ಇನ್ನೂ ಹಲವಾರು ಸಂಸ್ಥೆಗಳು ಏರ್ಪಡಿಸಿದ್ದ ಬೇರೆ ಬೇರೆ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಬಹುಮಾನ ಪ್ರಶಸ್ತಿಯನ್ನ ಪಡೆದಿರುತ್ತಾರೆ. ಅಷ್ಟೇ ಅಲ್ಲದೆ ಈ ಪುಟ್ಟ ಕಂದ ಗಾನಸಿರಿ ಕಲಾಕೇಂದ್ರ ಪುತ್ತೂರು ಇಲ್ಲಿ ಸುಗಮ ಸಂಗೀತ ಅಭ್ಯಾಸವನ್ನು ಕೂಡ ಈಗಾಗಲೇ ಆರಂಭಿಸಿದ್ದಾರೆ.
Andhra Pradesh, Assam, Bihar, Chhattisgarh, Goa, Gujarat, Haryana, Himachal Pradesh, Jharkhand, Karnataka, Kerala, Madhya Pradesh, Maharashtra, Manipur, Meghalaya, Mizoram, Nagaland, Odisha, Punjab, Rajasthan, Sikkim, Tamil, Tripura, Uttarakhand.